ಎಲ್ಲರಿಗೂ HONGIRANA EDUCATIONAL CHANNELಗೆ ಸ್ವಾಗತ. ಸಮಾಜ ವಿಜ್ಞಾನ ಬೋಧನಾ ವಿಧಾನಗಳು ಭಾಗ 2ಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಮೊದಲನೇದಾಗಿ ಯೋಜನಾ ವಿಧಾನ. ಇದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಸಮಾಜ ವಿಜ್ಞಾನ ಬೋಧನಾ ವಿಧಾನವಾಗಿದೆ. ಇದರ ಮೇಲಂತೂ ಭಾಳಷ್ಟು ಸಾರಿ ಪ್ರಶ್ನೆ ಆಗಿದೆ ನೋಡಿ. ಮುಂದುವರೆದು ಈ ಪದ್ಧತಿಯನ್ನು ಅನುಷ್ಠಾನಕ್ಕೆ ತಂದವರು, ಅಂದರೆ ಯೋಜನಾ ಪದ್ಧತಿಯನ್ನು ಜಾರಿಗೆ ತಂದಂಥವರು ಕಿಲ್ಪ್ಯಾಟ್ರಿಕ್ ಅವರು. ಈ ಪ್ರಶ್ನೆ ರೈಸ್ ಆಗಿದೆ ಕಳೆದ ಒಂದು ಪರೀಕ್ಷೆಗಳಲ್ಲಿ. ಕಿಲ್ಪ್ಯಾಟ್ರಿಕ್ ಅವರು ಯೋಜನಾ ವಿಧಾನದ ಬಗ್ಗೆ ಸಂಬಂಧಪಟ್ಟಂಗೆ ಏನು ವಾಕ್ಯಗಳನ್ನು ಹೇಳ್ತಾರೆ ಅಂದರೆ, ಸಾಮಾಜಿಕ ಸನ್ನಿವೇಶದಲ್ಲಿ ನಡೆಯುವ ಮನಪೂರ್ವಕವಾದ ಉದ್ದೇಶಪೂರಿತ ಚಟುವಟಿಕೆಯೇ ಯೋಜನಾ ವಿಧಾನವಾಗಿದೆ. ನೋಡಿ, ಯೋಜನಾ ವಿಧಾನಕ್ಕೆ ಸಂಬಂಧಪಟ್ಟಂಗೆ ಇವರು ಕೂಡ ಒಂದು ವಾಕ್ಯ ಹೇಳ್ತಾರೆ. ಯೋಜನಾ ವಿಧಾನವನ್ನು ಇವರು ಅನುಷ್ಠಾನಕ್ಕೆ ತಂದಂಥವ್ರು ಅಥವಾ ಪಿತಾಮಹರು ಅಂತೇಳಿ ಕೂಡ ಇವರನ್ನು ನಾವು ಕರಿತೀವಿ. ಮುಂದುವರೆದು ಇದು ಚಟುವಟಿಕೆಯ ತತ್ವದ ಮೇಲೆ ರೂಪಿಸಲ್ಪಟ್ಟಿರುವ ವಿಧಾನವಾಗಿದೆ. ನೆಕ್ಸ್ಟು ಚಟುವಟಿಕೆಯು ಮಾನಸಿಕವಾಗಿಯೂ ಭೌತಿಕವಾಗಿಯೂ ಇರುತ್ತದೆ. ವಿಭಿನ್ನ ಮಾದರಿ ನಕ್ಷೆಗಳು, ಭೂಪಟಗಳು, ಚಾರ್ಟ್ಗಳನ್ನು ಇದರ ಮೂಲಕ ಯೋಜನೆಯ ಮೂಲಕ ತಯಾರಿಸಬಹುದು. ಅಂದರೆ ತರಗತಿಯ ಒಂದು ಕೋಣೆಯಲ್ಲಿ ನಾವು ಈ ಯೋಜನಾ ವಿಧಾನದ ಮೂಲಕ ಮಕ್ಕಳಲ್ಲಿ ತೊಡಗಿಸ್ಕೊಂಡಿದ್ದೆ ಆದರೆ ಮಕ್ಕಳಿಗೆ ವಿಷಯ ವಸ್ತು ಭಾಳಷ್ಟು ಪರಿಣಾಮಕಾರಿಯಾಗಿ ಇರುತ್ತದೆ ಅನ್ನುವಂಥದ್ದು. ನೆಕ್ಸ್ಟು ಯೋಜನಾ ವಿಧಾನದ ಹಂತಗಳು ಯಾವ್ಯಾವು ಅಂದರೆ ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು ಇದು. ಈ ಒಂದು ಹಂತಗಳ ಮೇಲೆ ಕಳೆದ ಒಂದು TET ಪರೀಕ್ಷೆಯಲ್ಲಿ ಪ್ರಶ್ನೆ ಆಗಿದೆ ನೋಡಿ. ಅಂದರೆ ಯಾವ ರೀತಿ ಅಂದರೆ ಯೋಜನೆಯ ಸನ್ನಿವೇಶ ಯಾವ ರೀತಿ ಕೇಳಿದೆ ಅಂದರೆ ಸನ್ನಿವೇಶ ಒದಗಿಸುವುದು ಈ ಬೋಧನಾ ವಿಧಾನದ ಹಂತಗಳಲ್ಲಿ ಕಂಡುಬರುತ್ತೆ ಅನ್ನುವಂಥದ್ದು ಪ್ರಶ್ನೆ ಆಗಿದೆ. ಮೊದಲನೇದಾಗಿ ಸನ್ನಿವೇಶ ಒದಗಿಸುವುದು, ಎರಡನೇದಾಗಿ ಯೋಜನೆಯ ಆಯ್ಕೆ, ಯೋಜನೆಯ ಯೋಜನೆ, ಕಾರ್ಯಾಚರಣೆ, ಮೌಲ್ಯಮಾಪನ, ಕೊನೆಯದಾಗಿ ದಾಖಲಿಸುವಿಕೆ ಅನ್ನುವಂಥದ್ದು. ಈ ಆರು ಹಂತಗಳು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ಆರು ಹಂತಗಳು ಯಾವುದಾದ್ರೂ ಒಂದು ಕೇಳಿ ಇದು ಯಾವ ಒಂದು ವಿಧಾನದಲ್ಲಿ ಕಂಡುಬರುತ್ತೆ ಅಂತೇಳಿ ಕೇಳುವಂತಹ ಸಂಭವ ಇರುತ್ತೆ. ನೆಕ್ಸ್ಟು ಯೋಜನಾ ವಿಧಾನದ ತತ್ವಗಳು ಯಾವ್ಯಾವು ಅದಾವ ಅಂದರೆ ಯೋಜನಾ ಚಟುವಟಿಕೆಯ ತತ್ವ ಮತ್ತು ಸಹಜತೆಯ ತತ್ವ, ಉದ್ದೇಶ ತತ್ವ ಮತ್ತು ಅನುಭವ ತತ್ವ, ಸ್ವಾಯತ್ತತೆ ತತ್ವ, ನೆಕ್ಸ್ಟು ಕಲಿಕೆಯ ನಿಯಮಗಳ ತತ್ವ, ಸ್ವಯಂ ಪ್ರೇರಿತ ತತ್ವ ಮತ್ತು ಉಪಯುಕ್ತತೆಯ ತತ್ವಗಳು. ಇವಿಷ್ಟು ತತ್ವಗಳನ್ನು ಕೂಡ ನಾವು ನೆನಪಿನಲ್ಲಿಟ್ಕೊಳ್ಬೇಕಾಗಿತ್ತು. ಈ ಒಂದು ತತ್ವಗಳು ಯಾವೊಂದು ಸಮಾಜ ವಿಜ್ಞಾನದ ಬೋಧನಾ ವಿಧಾನದಲ್ಲಿ ಕಂಡುಬರುತ್ತೆ ಅಂತೇಳಿ ಪ್ರಶ್ನೆ ಆಗುವಂತಹ ಸಾಧ್ಯತೆ ಇದೆ. ನೆಕ್ಸ್ಟ್ ಮುಂದುವರೆದು ಈ ಯೋಜನಾ ವಿಧಾನದಿಂದ ನಮಗೇನೇನು ಅನುಕೂಲಗಳದಾವ ಅಂತಂದರೆ, ಮನೋವೈಜ್ಞಾನಿಕ ಕಲಿಕೆಯ ನಿಯಮಗಳಿಗೆ ಒಳಪಟ್ಟು ಮಾಡಿಕಲಿ ಎಂಬ ತತ್ವದ ಮೇಲೆ ಆಧಾರಿತವಾಗಿದೆ. ನೋಡಿ, ಈ ಲೈನು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ಯಾವ ರೀತಿಯಾಗಿ ಪ್ರಶ್ನೆ ಆಗ್ಬೋದು ಅಂದರೆ, ಮಾಡಿಕಲಿ ಎಂಬ ತತ್ವವು ಯಾವ ಒಂದು ವಿಧಾನದಲ್ಲಿ ಕಂಡುಬರುತ್ತೆ ಅಂದರೆ ಅದು ಯೋಜನಾ ವಿಧಾನದಲ್ಲಿ. ನೆಕ್ಸ್ಟು ಮಕ್ಕಳ ಆಸಕ್ತಿಯನ್ನು ಹೆಚ್ಚಿಸಿ ಸಾಮೂಹಿಕ ಜ್ಞಾನ ಒದಗಿಸುತ್ತದೆ. ನೆಕ್ಸ್ಟ್ ಮೂರನೇದಾಗಿ ಪ್ರಜಾಸತ್ತಾತ್ಮಕ ಗುರಿಗಳನ್ನು ಹೊಂದಿದೆ. ನೆಕ್ಸ್ಟು ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ನಿಕಟ ಸಂಬಂಧ ಹೊಂದಿರುತ್ತಾರೆ. ಈ ಒಂದು ಯೋಜನಾ ವಿಧಾನದಲ್ಲಿ ಮಕ್ಕಳಿಗೆ ನಾವು ಕಲಿಸುವುದರಿಂದ ಶಿಕ್ಷಕ ಮತ್ತು ವಿದ್ಯಾರ್ಥಿಗಳ ನಡುವೆ ಭಾಳಷ್ಟು ನಿಕಟ ಸಂಬಂಧ ಇಲ್ಲಿ ಹೊಂದಿರುತ್ತಾರೆ. ನೆಕ್ಸ್ಟು, ಮಗುವು ಶಿರಕರ ಕೌಶಲ್ಯಗಳನ್ನು ಬೆಳೆಸಿಕೊಳ್ಳುವುದು. ಅಂದರೆ ಯೋಜನಾ ವಿಧಾನದಲ್ಲಿ ಮಗು ಸಂಪೂರ್ಣವಾಗಿ ತೊಡಗಿಕೊಳ್ಳುವುದರಿಂದ ಆತನ ಬುದ್ಧಿವಂತಿಕೆ ತಲೆಯನ್ನು ಉಪಯೋಗಿಸಿ ಮತ್ತು ಕರ ಅಂದರೆ ಕೈಯನ್ನು ಎರಡನ್ನೂ ಉಪಯೋಗಿಸಿಕೊಂಡಿದ್ದ ಇಲ್ಲಿ ಕೆಲಸ ಮಾಡಬೇಕಾಗುತ್ತೆ, ಕಲಿಯುತ್ತಾನೆ ಅನ್ನುವಂಥದ್ದು. ನೆಕ್ಸ್ಟು ಆರನೇದಾಗಿ, ಆನಂದದಾಯಕವಾದ ಕಲಿಕೆಯು ಕ್ರೀಡಾ ಪದ್ಧತಿಯಾಗಿದೆ. ನೋಡಿ, ಇದನ್ನು ಕೂಡ ಪ್ರಶ್ನೆ ಆಗ್ಬೋದು. ಯಾವ ಪದ್ಧತಿಯನ್ನು ನಾವು ಕ್ರೀಡಾ ಪದ್ಧತಿ ಅಂತ ಕರಿತೀವಿ ಅಂದರೆ ಅದು ಯೋಜನಾ ಪದ್ಧತಿ. ನೆಕ್ಸ್ಟು, ಮಗುವಿನ ಸ್ವಾತಂತ್ರ್ಯಕ್ಕೆ ಬೆಂಬಲ ಕೊಟ್ಟಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಮುಂದಿನ ಒಂದು ಬೋಧನಾ ಪದ್ಧತಿ ಯಾವುದಂದರೆ, ಮುಂದಿನ ಬೋಧನಾ ವಿಧಾನದ ಪದ್ಧತಿ ಅನುಗಮನ ವಿಧಾನ ಅಥವಾ ಅನುಗಮನ ಪದ್ಧತಿ ಅಂತೇಳಿ ಕೂಡ ನಾವು ಕರಿತೀವಿ. ಈ ಅನುಗಮನ ಮತ್ತು ನಿಗಮನ ಪದ್ಧತಿ ಭಾಳಷ್ಟು ಅಂದರೆ ಭಾಳಷ್ಟು ಇಂಪಾರ್ಟೆಂಟು. ಯಾವ ರೀತಿಯಾಗಿ ಪ್ರಶ್ನೆ ಕೇಳ್ತಾರೆ ಅನ್ನುವಂಥದ್ದು ಕೇಳ್ತಾರೆ ಕೂಡ, ಕನ್ಫ್ಯೂಸ್ ಆಗುವಂಥ ಸಾಧ್ಯತೆ ಹೆಚ್ಚಿರುತ್ತೆ ನೋಡಿ. ಹಾಗಾದರೆ ಅನುಗಮನ ವಿಧಾನ ಅಂದರೆ ಏನು? ನಿರ್ದಿಷ್ಟ ಅಂಶಗಳಿಂದ ಸಾರ್ವತ್ರಿಕ ಅಂಶಗಳಿಗೆ ಕಲಿಕೆಯಾಗುತ್ತದೆ. ಒಂದು ನಿರ್ದಿಷ್ಟ ವಿಷಯದಲ್ಲಿರುವ ಅಥವಾ ಉದಾಹರಣೆಗಳಲ್ಲಿರುವ ಸಾಮಾನ್ಯ ನಿಯಮಗಳನ್ನು ಹುಡುಕುವುದು ಅಥವಾ ಬಹಿರಂಗಪಡಿಸುವುದು. ಇದಕ್ಕೆ ನಿಯಮ ನಿರೂಪಣಾ ವಿಧಾನ ಎಂದು ಕೂಡ ಕರೆಯುವರು. ಅಂದರೆ ಇಲ್ಲಿ ನಿರ್ದಿಷ್ಟ ವಿಷಯದಿಂದ ನಾವೇನು ಮಾಡ್ತೀವಿ, ಸಾಮಾನ್ಯದ ವಿಷಯದ ಕಡೆಗೆ ನಾವು ಹೋಗ್ತೀವಿ ಅನ್ನುವಂಥದ್ದು. ವಿಷಯ ನಿರೂಪಣೆಯಲ್ಲಿ ನಿರ್ದಿಷ್ಟವಾಗಿ ಉದಾಹರಣೆಗಳನ್ನು ಪರಿಗಣಿಸಿ ಕೊನೆಗೆ ತತ್ವಕ್ಕೆ ಅನ್ವಯಿಸುವ ವಿಧಾನವಾಗಿದೆ. ಮೊದಲು ನಾವೇನು ಮಾಡ್ತೀವಿ, ಉದಾಹರಣೆಗಳನ್ನು ಕಲಿತೀವಿ ಅನ್ನುವಂಥದ್ದು ಗೊತ್ತಿರುವಂಥ ವಿಷಯವನ್ನು ನಾವು ಮೊದಲು ಕಲಿತು ಆನಂತರ ಗೊತ್ತಿಲ್ಲದಿರುವಂಥ ವಿಷಯದ ಕಡೆಗೆ ಹೋಗ್ತೀವಿ. ಅದನ್ನು ನಾವು ಅನುಗಮನ ಪದ್ಧತಿ ಅಂತೇಳಿ ಕರಿತೀವಿ. ನೆಕ್ಸ್ಟು ಈ ಅನುಗಮನ ಪದ್ಧತಿಯಲ್ಲಿ ಅನುಸರಿಸುವಂಥ ತತ್ವಗಳು ಯಾವ್ಯಾವ ಅದಾವ? ಭಾಳಷ್ಟು ಅಂದರೆ ಇವು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ 4 ತತ್ವಗಳು. ಈ 4 ತತ್ವಗಳು ಕಳೆದ ಒಂದು CET ಆಗಿರ್ಬೋದು, TET ಆಗಿರ್ಬೋದು ಮುಂತಾದ ಪರೀಕ್ಷೆಗಳಲ್ಲಿ ಪ್ರಶ್ನೆ ಆಗಿವೆ ನೋಡಿ. ಅನುಸರಿಸುವ ತತ್ವಗಳು ಯಾವ್ಯಾವ ಅಂತಂದರೆ, ಮೊದಲನೇದಾಗಿ ನಿರ್ದಿಷ್ಟ ದೃಷ್ಟಾಂತದಿಂದ ಸಾರ್ವತ್ರಿಕ ತತ್ವದೆಡೆಗೆ. ನೆಕ್ಸ್ಟ್ ಎರಡನೇದಾಗಿ ಗೊತ್ತಿದ್ದರಿಂದ ಗೊತ್ತಿಲ್ಲದ ಕಡೆಗೆ. ಮೂರನೇದು ಮೂರ್ತದಿಂದ ಅಮೂರ್ತದೆಡೆಗೆ. ನಾಲ್ಕನೇದಾಗಿ ಉದಾಹರಣೆಗಳಿಂದ ತತ್ವ ಅಥವಾ ನಿಯಮದ ಕಡೆಗೆ. ನೋಡಿ ಯಾವ ರೀತಿಯಾಗಿ ಪ್ರಶ್ನೆ ಆಗ್ಬೋದಂದರೆ, ಮೂರ್ತದಿಂದ ಅಮೂರ್ತದೆಡೆಗೆ ಸಾಗುವಂತಹ ಬೋಧನಾ ಪದ್ಧತಿಯ ವಿಧಾನ ಯಾವುದು ಅಂತ ಪ್ರಶ್ನೆ ಆಗಬಹುದು, ಆಗಿದೆ ಕೂಡ. ನೆಕ್ಸ್ಟ್ ಮುಂದುವರೆದು ಈ ಅನುಗಮನ ವಿಧಾನ ಅಥವಾ ಪದ್ಧತಿ ಹಂತಗಳು ಯಾವ್ಯಾವ ಅದಾವ ಅನ್ನುವಂಥದ್ದು. ಮೊದಲನೇದಾಗಿ ಮಾಹಿತಿಯ ಸಂಗ್ರಹಣೆ, ಪ್ರಯೋಗಗಳನ್ನು ಮಾಡುವುದು, ವ್ಯಾಖ್ಯೆಯನ್ನು ನಿರೂಪಿಸುವುದು, ಪರೀಕ್ಷಿಸುವುದು, ದೃಢೀಕರಿಸುವುದು ಅನ್ನುವಂಥ 5 ಹಂತಗಳನ್ನು ಕೂಡ ನಾವಿಲ್ಲಿ ಕಾಣ್ತೀವಿ. ನೆಕ್ಸ್ಟು ಈ ಅನುಗಮನ ಪದ್ಧತಿಯ ಒಂದು ಅನುಕೂಲಗಳು ಏನೇನದವ? ಮೊದಲನೇದಾಗಿ ಮನೋವೈಜ್ಞಾನಿಕವಾಗಿ ಸುಭದ್ರವಾಗಿದೆ. ನೋಡಿ, ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು ಇದು. ಯಾವ ಒಂದು ಬೋಧನಾ ವಿಧಾನವು ಮನೋವೈಜ್ಞಾನಿಕವಾಗಿ ಸುಭದ್ರವಾಗಿದೆ ಅಂತ ಪ್ರಶ್ನೆ ಕೂಡ ಆಗ್ಬೋದು. ನೆಕ್ಸ್ಟ್ ವಿದ್ಯಾರ್ಥಿಗಳನ್ನು ಸ್ವಯಂ ಪ್ರೇರಿತರನ್ನಾಗಿ ಮಾಡುತ್ತದೆ.
ಮಾಡುತ್ತಾ ಕಲಿ ತತ್ವವನ್ನು ಇದು ಕೂಡ ಒಳಗೊಂಡಿದೆ ಅನ್ನುವಂಥದ್ದು. ನೆಕ್ಸ್ಟು ಆಲೋಚನೆ, ಸೃಜನಶೀಲತೆ, ಸ್ಮರಣಶಕ್ತಿ, ಏಕಾಗ್ರತೆ ಹೆಚ್ಚಿಸುತ್ತದೆ. ನೆಕ್ಸ್ಟು ಕಂಠಪಾಠ ಮಾಡುವ ಕಲಿಕೆಯನ್ನು ತಡೆಯುತ್ತದೆ. ಇದು ವೈಜ್ಞಾನಿಕ ಒಂದು ಪದ್ಧತಿಯಾಗಿದೆ. ವಿದ್ಯಾರ್ಥಿಗಳನ್ನು ಶೋಧಕರನ್ನಾಗಿ ಮಾಡುತ್ತೆ. ಅಂದರೆ ನಾವು ಗೊತ್ತಿರೋ ವಿಷಯದಿಂದ ಗೊತ್ತಿಲ್ಲದ ಕಡೆ ಹೋಗೋದ್ರಿಂದ ಮಗು ಏನು ಮಾಡುತ್ತೆ, ಗೊತ್ತಿದ್ದ ವಿಷಯವನ್ನು ಮೊದಲು ಕಲಿತು ಗೊತ್ತಿಲ್ಲದ ಯಾವ ರೀತಿಯಾಗಿ ಇರುತ್ತೆ ಅಂತೇಳಿ ಶೋಧನೆ ಮಾಡಲಿಕ್ಕೆ, ಹುಡುಕ್ಲಿಕ್ಕೆ ಮಗು ಸಿದ್ಧವಾಗುತ್ತೆ ಅನ್ನುವಂಥದ್ದು. ನೆಕ್ಸ್ಟು ವಿದ್ಯಾರ್ಥಿಗಳು ಚಟುವಟಿಕೆಯಿಂದಿರಲು ಸಹಾಯಕಾರಿಯಾಗಿದೆ. ನೆಕ್ಸ್ಟ್ ಇನ್ನೊಂದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಪದ್ಧತಿ ಯಾವುದು ಅಂತಂದರೆ ನಿಗಮನ ಪದ್ಧತಿ. ಅಂದರೆ ಅನುಗಮನ ಪದ್ಧತಿಗೆ ವಿರುದ್ಧವಾಗಿರುವಂಥ ಒಂದು ಪದ್ಧತಿನೇ ನಿಗಮನ ಪದ್ಧತಿ. ನೋಡಿ ಏನು ಹೇಳ್ತಾರೆ ಇಲ್ಲಿ, ಸಾರ್ವತ್ರಿಕದಿಂದ ನಿರ್ದಿಷ್ಟತೆ ಕಡೆಗೆ ಬರುವುದಾಗಿದೆ. ಅಂದರೆ ಒಂದು ವಿಚಾರದಿಂದ ಮುಂದಕ್ಕೆ ಹೋಗು ಎಂದು ಅರ್ಥವನ್ನು, ನಿಗಮನ ಅಂತಂದರೆ ಒಂದು ವಿಚಾರದಿಂದ ಮುಂದಕ್ಕೆ ಹೋಗು ಎಂಬ ಅರ್ಥವನ್ನು ಇದು ಕೊಡುತ್ತದೆ. ಸಾಮಾನ್ಯ ತತ್ವಗಳಿಂದ ನಿರ್ದಿಷ್ಟ ಉದಾಹರಣೆಗಳ ಕಡೆಗೆ ಸಾಗುವ ತರ್ಕಬದ್ಧ ಯೋಜಿಸುವ ಒಂದು ಕ್ರಿಯೆಯಾಗಿದೆ. ನೋಡಿ, ಅನುಗಮನ ಪದ್ಧತಿಯಂತೆ ಈ ನಿಗಮನ ಪದ್ಧತಿಯಲ್ಲಿ ಕೂಡ ನಾವು ನಾಲ್ಕು ತತ್ವಗಳು ನೋಡ್ತೀವಿ. ಈ ನಾಲ್ಕು ತತ್ವಗಳ ಮೇಲೆ ಪ್ರಶ್ನೆ ಆಗಿದೆ, ಮುಂದೆ ಆಗುವಂತಹ ಸಂಭವ ಕೂಡ ಇದೆ. ನೋಡಿ, ಸಾಮಾನ್ಯ ತತ್ವಗಳಿಂದ ನಿರ್ದಿಷ್ಟತೆಡೆಗೆ ಅಥವಾ ನಿರ್ದಿಷ್ಟ ತತ್ವದ ತಡೆಗೆ, ನೆಕ್ಸ್ಟ್ ಗೊತ್ತಿಲ್ಲದಿದ್ದರಿಂದ ಗೊತ್ತಿದ್ದರೆಡೆಗೆ, ಅಮೂರ್ತದಿಂದ ಮೂರ್ತದೆಡೆಗೆ. ಅಮೂರ್ತ ಅಂತಂದರೆ ನಮ್ಮ ಕಣ್ಣಿಗೆ ಕಾಣದೇ ಇರುವಂಥದ್ದು, ಮೂರ್ತ ಅಂದರೆ ಕಣ್ಣಿಗೆ ಕಾಣುವಂಥದ್ದು. ನೆಕ್ಸ್ಟು ಸಾರ್ವತ್ರಿಕ ಅನ್ವಯ ಆಗುವ ತತ್ವಗಳಿಂದ ಉದಾಹರಣೆಯೆಡೆಗೆ, ಅಂದರೆ ತತ್ವದಿಂದ ಅಥವಾ ನಿಯಮದಿಂದ ಉದಾಹರಣೆ ಕಡೆಗೆ ಅಂತೇಳಿ ನಾವಿಲ್ಲಿ ಹೇಳ್ತೀವಿ ಅನ್ನುವಂಥದ್ದು. ನೆಕ್ಸ್ಟು ಇಲ್ಲಿ ಕಂಡುಬರುವಂಥ ಹಂತಗಳು ಯಾವ್ಯಾವ ಅದಾವ ಅನ್ನುವಂಥದ್ದು ನೋಡಿ. ಮೊದಲನೇದಾಗಿ ಸಮಸ್ಯೆಯನ್ನು ನಿವೇದಿಸುವುದು ಅಥವಾ ಸಮಸ್ಯೆಯನ್ನು ಗುರುತಿಸುವುದು. ಎರಡನೇದಾಗಿ ಯಾವುದನ್ನು ಸಾಧಿಸಬೇಕು ಎಂಬುದನ್ನು ಸ್ಪಷ್ಟಪಡಿಸುವುದು. ಮೂರನೇದಾಗಿ ವಿದ್ಯಾರ್ಥಿಗಳ ಹಿಂದಿನ ಕಲಿಕೆಯ ಅನುಭವಗಳನ್ನು ಉಪಯೋಗಿಸಿಕೊಳ್ಳುವುದು. ನಾಲ್ಕನೇದಾಗಿ ತೀರ್ಮಾನವನ್ನು ಕೈಗೊಳ್ಳುವ ಅನ್ನುವಂಥದ್ದು. ನಾಲ್ಕು ಹಂತಗಳು ನಾವು ನಿಗಮನ ಪದ್ಧತಿಯಲ್ಲಿ ನೋಡ್ತೀವಿ. ನೆಕ್ಸ್ಟ್ ಮುಂದುವರೆದು ಈ ಒಂದು ಅನುಕೂಲಗಳು ಏನೇನದವ, ನಿಗಮನ ಪದ್ಧತಿಯ ಅನುಕೂಲಗಳು ಯಾವ್ಯಾವ ಅಂತಂದರೆ ಎಲ್ಲ ವಿಷಯ ಮತ್ತು ಅಧ್ಯಾಯಗಳಿಗೆ ಇದು ಸೂಕ್ತವಾದುದು. ಅಂದರೆ ಮೊದಲು ನಾವೇನು ಮಾಡ್ತೀವಿ, ಗೊತ್ತಿಲ್ಲದಿರುವಂಥ ವಸ್ತುವಿಂದ ಗೊತ್ತಿರುವಂಥ ವಸ್ತುವೆಡೆಗೆ ಕಲಿತೀವಿ ಅನ್ನುವಂಥದ್ದು. ನೆಕ್ಸ್ಟು ಸ್ಮರಣ ಶಕ್ತಿಯನ್ನು ಉದ್ದೀಪನಗೊಳಿಸುವುದು, ಇದು ಯೋಚನಾ ಶಕ್ತಿಯನ್ನು ಬೆಳೆಸಲಿಕ್ಕೆ ಸಹಾಯಕವಾಗುತ್ತೆ. ಸಮಯವನ್ನು ಉಳಿತಾಯ ಮಾಡುವುದು, ಕಲಿಕೆಯನ್ನು ತೀವ್ರಗೊಳಿಸುತ್ತದೆ. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮಾತ್ರ ಇದು ಸೂಕ್ತವಾಗಿದೆ ಅನ್ನುವಂಥದ್ದು. ಅಂದರೆ ಜಾಣದಂಥ ವಿದ್ಯಾರ್ಥಿಗಳಿಗೆ ಇದು ಭಾಳಷ್ಟು ಸೂಕ್ತವಾಗಿರುವಂಥದ್ದು. ಇಲ್ಲಿ ಶಿಕ್ಷಕರ ಶ್ರಮ ಕಡಿಮೆ ಇರುತ್ತೆ ಅನ್ನುವಂಥದ್ದು. ನೆಕ್ಸ್ಟು ನಿಗದಿತ ಅವಧಿಯಲ್ಲಿ ಪಠ್ಯಕ್ರಮವನ್ನು ಮುಗಿಸಲು ಸಾಧ್ಯವಾಗುತ್ತದೆ. ಅನುಗಮನ ಪದ್ಧತಿ ಅಥವಾ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸುತ್ತದೆ. ಅಂದರೆ ಅನುಗಮನ ಪದ್ಧತಿಯ ಮುಂದುವರೆದ ಭಾಗವೇ ಇದಾಗಿರುವುದರಿಂದ ಆ ಅನುಗಮನ ಪದ್ಧತಿಯನ್ನು ಇದು ಪೂರ್ಣಗೊಳಿಸುತ್ತದೆ ಅನ್ನುವಂಥದ್ದು.
ಕೊನೆಯ ಬೋಧನಾ ವಿಧಾನ ಪದ್ಧತಿ ಯಾವುದಂದರೆ ವಿವರಣಾ ವಿಧಾನ. ಹೆಸರೇ ಹೇಳುತ್ತೆ, ವಿವರಣೆಯ ಮೂಲಕ ನಾವು ಬೋಧನೆಯನ್ನು ಮಾಡುವಂಥದ್ದಾಗಿದೆ. ಸಮಾಜ ವಿಜ್ಞಾನದ ವಿಷಯಗಳನ್ನು ಸರಳ ಮತ್ತು ಸ್ಪಷ್ಟವಾದ ಭಾಷೆಯಲ್ಲಿ ವಿದ್ಯಾರ್ಥಿಗಳಿಗೆ ತಿಳಿಸುವುದೇ. ನೋಡಿ, ಇಲ್ಲಿ ಸರಳ ಅಂದರೆ ಸುಲಭವಾಗಿ ಮಕ್ಕಳಿಗೆ ಅರ್ಥವಾಗುವಂಥ ಒಂದು ಶೈಲಿಯಲ್ಲಿ ನಾವು ವಿವರಣೆ ಮೂಲಕ ಮಗುವಿಗೆ ಪಾಠ ಮಾಡಬೇಕಾಗುತ್ತೆ. ಆ ಒಂದು ಬೋಧನಾ ಪದ್ಧತಿ ಯಾವುದಂತಂದರೆ ವಿವರಣಾ ವಿಧಾನ ಅನ್ನುವಂಥದ್ದು. ವಿದ್ಯಾರ್ಥಿಗಳು ಸಮಾಜ ವಿಜ್ಞಾನ ವಿಷಯಗಳ ಬಗ್ಗೆ ಸ್ಪಷ್ಟ ಚಿತ್ರಣವನ್ನು ಹೊಂದುವಂತೆ ಉತ್ತಮ ಭಾಷೆಯ ಮೂಲಕ ವಿವರಣೆ ನೀಡುವುದೇ ವಿವರಣಾ ವಿಧಾನವಾಗಿದೆ. ಅಂದರೆ ಸಮಾಜ ವಿಜ್ಞಾನದ ವಿಷಯದ ಬಗ್ಗೆ ಸ್ಪಷ್ಟ ಚಿತ್ರಣವನ್ನು ಮಗುವಿಗೆ ಅಲ್ಲಿ ಮೂಡಿಸ್ಬೇಕಾಗಿತ್ತಪ್ಪ ಅಂದರೆ ನಾವು ನಮ್ಮ ಎಕ್ಸ್ಪ್ಲನೇಷನ್ ಅಥವಾ ವಿವರಣೆ ಅನ್ನುವಂಥದ್ದು ಏನಾಗಿರಬೇಕು, ಸರಳವಾಗಿರಬೇಕು, ಅಂದರೆ ಮಗುವಿಗೆ ಅರ್ಥವಾಗುವಂತಹ ರೀತಿಯಲ್ಲಿ ಇರಬೇಕು. ಹಾಗಾದರೆ ವಿವರಣಾ ವಿಧಾನದ ಲಕ್ಷಣಗಳು ಯಾವ್ಯಾವ ಅದಾವ? ಮೊದಲನೇದಾಗಿ ಸರಳ ಭಾಷೆಯಾಗಿರ್ಬೇಕಂದ್ರೆ ಈ ನಾವು ವಿವರಣೆ ಮಾಡುವಂಥ ಒಂದು ಭಾಷೆ ಏನಾಗಿರಬೇಕು, ಮಗುವಿಗೆ ಅರ್ಥವಾಗುವಂಥ ಭಾಷೆ, ಮಾತೃಭಾಷೆಯಾಗಿದ್ದು ನಾವು ಸರಳವಾಗಿ ಆ ಮಗುವಿಗೆ ತಿಳಿಸ್ಕೊಡ್ಬೇಕಾಗಿರುತ್ತೆ. ನೆಕ್ಸ್ಟು ನಿರರ್ಗಳತೆ. ವಿವರಣೆ ಮಾಡುವಂಥ ಶಿಕ್ಷಕರು ತಮ್ಮ ವಿವರಣೆಯನ್ನು ಎಲ್ಲಿ ಬಿಡಲಾರ್ದಂಗೆ ನಿರರ್ಗಳತೆಯಿಂದ ಬೋಧನೆಯನ್ನು ಮಾಡಬೇಕಾಗುತ್ತೆ. ನೆಕ್ಸ್ಟು ಚಿತ್ರ ಸಹಿತ ವಿವರಣೆ. ವಿವರಣೆ ಮಾಡುವಂಥ ಸಂದರ್ಭದಲ್ಲಿ ಕೇವಲ ವಿವರಣೆ ಆದರೆ ಮಗುವಿಗೆ ಬೋರ್ ಆಗುವಂಥ ಸಂದರ್ಭ ಇರುತ್ತೆ. ಚಿತ್ರಗಳ ಸಹಿತವಾಗಿ ನಾವಿಲ್ಲಿ ಏನು ಮಾಡಬೇಕು, ವಿವರಣೆಯನ್ನು ಕೊಡಬೇಕಾಗುತ್ತೆ ಅನ್ನುವಂಥದ್ದು. ನೆಕ್ಸ್ಟು ನೈಜವಾಗಿರಬೇಕು. ನಮ್ಮ ವಿವರಣೆ ತರಗತಿಯ ಕೋಣೆಯಲ್ಲಿ ಮಗುವಿಗೆ ಅರ್ಥವಾಗುವಂಥ ರೀತಿಯಲ್ಲಿ ಅದು ನೈಜವಾಗಿರಬೇಕು, ಕಲ್ಪನೆ ಮೂಡಿಸುವಂಥದ್ದಾಗಿರಬಾರ್ದು, ಕಲ್ಪನಾ ಲೋಕದಲ್ಲಿ ತೇಲಾಡುವಂಥ ರೀತಿಯಲ್ಲಿ ಇರಬಾರ್ದು. ನೆಕ್ಸ್ಟು ನಿರಂತರತೆ. ಒಬ್ಬ ಶಿಕ್ಷಕನು ತನ್ನ ವಿಷಯ ವಿವರಣೆಯಲ್ಲಿ ನಿರಂತರತೆಯನ್ನು ಆತ ಕಾಪಾಡಿಕೊಂಡಿರಬೇಕಾಗತ್ತೆ ಅನ್ನುವಂಥದ್ದು. ಹಾಗಾದರೆ ಈ ಒಂದು ವಿವರಣಾ ಒಂದು ವಿಧಾನದ ಅನುಕೂಲಗಳು ಏನೇನದಾವ ನೋಡಿ. ವಿವರಣಾ ವಿಧಾನ ವಿದ್ಯಾರ್ಥಿಗಳಲ್ಲಿ ಉತ್ತಮ ಕಲ್ಪನಾ ಶಕ್ತಿಯನ್ನು ಬೆಳೆಸುತ್ತದೆ. ನೆಕ್ಸ್ಟು ಕಡಿಮೆ ಅವಧಿಯಲ್ಲಿ ಹೆಚ್ಚು ವಿಷಯಗಳನ್ನು ಕಲಿಸಬಹುದು. ಕಥೆಯೋಪಾದಿಯಲ್ಲಿ ವಿದ್ಯಾರ್ಥಿಗಳಲ್ಲಿ ಆಸಕ್ತಿಯನ್ನು ಮೂಡಿಸುತ್ತದೆ. ಸರಳ ಮತ್ತು ಸುಲಭವಾದ ವಿಧಾನವಾಗಿ, ಅಂದರೆ ಎಲ್ಲ ಶಿಕ್ಷಕರು ಎಲ್ಲ ಸಮಯದಲ್ಲಿ ಬಳಸಿಕೊಳ್ಳುವಂಥ ಒಂದು ಸುಲಭವಾದ ಒಂದು ಬೋಧನಾ ವಿಧಾನವಾಗಿದೆ ಅನ್ನುವಂಥದ್ದು. ನೆಕ್ಸ್ಟು ಇತರೆ ಯಾವುದೇ ಬೋಧನಾ ವಿಧಾನಗಳಲ್ಲಿ ಬೋಧಿಸಲಾಗದ ವಿಷಯಗಳನ್ನು ಈ ವಿಧಾನದಲ್ಲಿ.